ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಜಿಲ್ಲಾಧಿಕಾರಿಗೆ ಮನವಿ. ಹರಪನಹಳ್ಳಿ ತಾಲೂಕಿನ ಕಂಚಿಕೆರೆ ಬಸ್ ನಿಲ್ದಾಣ, ಶಾಲಾ ಕೊಠಡಿ, ಹಳ್ಳಿಕೆರೆ ಕಂದಾಯ ಗ್ರಾಮಕ್ಕೆ ಗ್ರಾಮ ಲೆಕ್ಕಾಧಿಕಾರಿಗಳ ಕೊಠಡಿ ನಿರ್ಮಾಣಕ್ಕೆ ಬೇಡಿಕೆ ಈಡೇರಿಸುವಂತೆ ಜಿಲ್ಲಾಧಿಕಾರಿ ಎಂ ಎಸ್ ದಿವಾಕರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ದಿಶಾ ಕಮಿಟಿ ಸದಸ್ಯ ರೆಡ್ಡಿ ಶಾಂತಕುಮಾರ್ ಅವರು ಮಾತನಾಡಿ, ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರದಂದು ವಿಜಯನಗರ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಕಂಚಿಕೆರೆಯಿಂದ ಅರಸೀಕೆರೆಗೆ ಹೋಗುವ ರಸ್ತೆಯಲ್ಲಿ ಬಸ್ ನಿಲ್ದಾಣದ ದುರಸ್ತಿ ಕಾಮಗಾರಿ ಅಗತ್ಯವಿದೆ. ಬಸ್ ನಿಲ್ದಾಣವಿದ್ದರೂ ಜನರಿಗೆ ಉಪಯೋಗವಾಗುತ್ತಿಲ್ಲ. ಅದನ್ನು ದುರಸ್ತಿ ಮಾಡಿ ಕಾಂಪೌಂಡ್ ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು ಹಾಗೂ ಸರ್ಕಾರಿ ಕಾಲೇಜಿಗೆ ಕೊಠಡಿ ನಿರ್ಮಾಣ ಮಾಡಿಕೊಡಬೇಕೆಂದು ಮನವಿ ಮಾಡಿದ್ದಾರೆ. ಹಳ್ಳಿಕೆರೆ ಕಂದಾಯ ಗ್ರಾಮಕ್ಕೆ ಕೋಡಿ ತಾಂಡ, ಒಡೇರಹಳ್ಳಿ, ಹೊನ್ನೇನಹಳ್ಳಿ, ಕೊರಚರಹಟ್ಟಿ, ಶ್ರೀನಗರ ಕ್ಯಾಂಪ್ ಸೇರಿದಂತೆ ಹಳ್ಳಿಗರ ಜನರು ತಮ್ಮ ದೈನಂದಿನ ಕೆಲಸಗಳಿಗಾಗಿ ಗ್ರಾಮ ಲೆಕ್ಕಾಧಿಕಾರಿಗಳ ಭೇಟಿ ಮಾಡಲು ಪರದಾಡುತ್ತಿದ್ದಾರೆ. ಅದಕ್ಕಾಗಿ ಹಳ್ ಅದಕ್ಕಾಗಿ ಹಳ್ಳಿಕೆರೆಯಲ್ಲಿ ಕಚೇರಿ ತೆರೆಯಲು ಕಟ್ಟಡ ನಿರ್ಮಾಣ ಮಾಡಿಕೊಡಬೇಕೆಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದೇವೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ದಿಶಾ ಕಮಿಟಿ ರೆಡ್ಡಿ ಶಾಂತಕುಮಾರ್, ಸುನೀಲ್ ಬಿದ್ರಿ, ಜಾತಪ್ಪ, ಕರಿಬಸಯ್ಯ ಹಾಗೂ ನಾಗರಾಜ್ ಇದ್ದರು. ವರದಿ ಮಹೇಶ್ ಅರಸೀಕೆರೆ.
ಜಿಲ್ಲಾಧಿಕಾರಿಯಾಗಿದ್ದ ಎಂ ಎಸ್ ದಿವಾಕರ್ ಸರ್ನ ಭೇಟಿಯಾಗಿದ್ವಿ. ನಮ್ಮ ಕಂಚಿಕೇರಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕಂಚಿಕೇರಿ ಅರಸೀಕೇರಿ ಹೋಗುವ ರಸ್ತೆಯಲ್ಲಿ ಇರ್ತಕ್ಕಂಥ ಬಸ್ ಸ್ಟ್ಯಾಂಡನ್ನು ಅದಕ್ಕೆ ಕಾಂಪೌಂಡ್ ಬೇಕು. ಅಲ್ಲಿ ಜನರಿಗೆ ಅದು ಬಸ್ ಸ್ಟ್ಯಾಂಡ್ ಇದ್ದು ಉಪಯೋಗ ಆಗ್ತಾಯಿಲ್ಲ, ಅದಕ್ಕೊಂದು ಕಾಂಪೌಂಡ್ ಕಟ್ಟಿಸಿಕೊಡ್ಬೇಕು ಅಂತ ಮನವಿ ಕೊಟ್ಟಿದ್ದೀವಿ. ಮತ್ತು ಅದೇ ರೀತಿ ಹಳ್ಳಿಕೇರಿ ಕಂದಾಯ ಗ್ರಾಮ, ಇದು ಸುಮಾರು ವರ್ಷಗಳಿಂದ ಕಂದಾಯ ಗ್ರಾಮವಾಗೈತಿ. ಇದಕ್ಕೆ ಸುಮಾರು ಏಳು ಹಳ್ಳಿಗಳು ಬರ್ತವು. ಹೊನ್ನೇನಹಳ್ಳಿ, ಒಡೇರಹಳ್ಳಿ, ಕೊರಸರಟ್ಟಿ, ಆಮೇಲೆ ನಮ್ಮೂರು ತಾಂಡ, ಹಳ್ಳಿಕೇರಿ ತಾಂಡ, ಶ್ರೀನಗರ್ ಕ್ಯಾಂಪು, ಈ ಥರ ಏಳು ಹಳ್ಳಿಗಳು ಸೇರೋದ್ರಿಂದ ಈ ಏಳು ಹಳ್ಳಿಗಳಿಗೆ ಒಂದು ಹಳ್ಳಿಯಿಂದ ಒಂದು ಹಳ್ಳಿಗೆ ಬಸ್ಸಿನ ಸಂಪರ್ಕ ಆಗಲಿ ಯಾವುದೇ ಸಂಪರ್ಕ ಆಗಲಿ ಇರುವುದಿಲ್ಲ. ಸೊ ಇಲ್ಲಿ ವಿಲೇಜ್ ಅಕೌಂಟೆಂಟ್ ಆಫೀಸ್ ಆದರೆ ಈ ಸುತ್ತಮುತ್ತಲಿನ ಏಳು ಹಳ್ಳಿ ಜನಗಳಿಗೆ ಉಪಯೋಗ ಆಗುತ್ತೆ. ಸೊ ಹಂಗೆ ಅದು ಅದು ಅದಕ್ಕೋಸ್ಕರ ವಿಲೇಜ್ ಅಕೌಂಟೆಂಟ್ ಆಫೀಸ್ ಬೇಕು ಅಂತ ನಾವು ವಿಜಯನಗರ ಜಿಲ್ಲಾಧಿಕಾರಿ ಅವ್ರ ಗಮನಕ್ಕೆ ತಂದು ಮನವಿ ಪತ್ರವನ್ನು ಕೊಟ್ಟಿರ್ತೀವಿ. ಅವರು ಸಹ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡಿದರು. ಇಮಿಡಿಯೇಟ್ಲಿ ಮೊನ್ನೆ ಹತ್ತೊಂಬತ್ತನೇ ತಾರೀಕು ಸಂಯುಕ್ತ ಕರ್ನಾಟಕದ ಸಂಯುಕ್ತ ಕರ್ನಾಟಕದಲ್ಲಿ ಬಂದಿರತಕ್ಕಂಥ ವರದಿಯನ್ನು ತೋರಿಸಿದ್ವಿ ಅವರಿಗೆ. ಜಿಲ್ಲಾಧಿಕಾರಿಯವರು ಭಾಳ ವಿಲೇಜ್ ಅಕೌಂಟೆಂಟರು ಪ್ರತಿಯೊಬ್ಬ ರೈತರಿಗೆ ಸಿಗಬೇಕು, ಕೈಗೆ ಸಿಗಬೇಕು ಅನ್ನೋ ಒಂದು ಏನು ಆಸೆ ಐತೆ ಅವ್ರದ್ದು. ನಾನು ಪ್ರತಿಯೊಂದು ಊರಿಗೂ ವಿಲೇಜ್ ಅಕೌಂಟೆಂಟ್ ಆಫೀಸ್ ಕಟ್ಟಡನ ಕಟ್ಟಿಸಿಕೊಡೋ ಜವಾಬ್ದಾರಿ ನಂದು, ನಾನು ಮಾಡ್ತೀನಿ. ಈಗ ಆಲ್ರೆಡಿ ಎಲ್ಲೆಲ್ಲಿ ಜಾಗ ಅದಾವೋ ಅವಕ್ಕೆ ಕಟ್ಟಡ ಕಟ್ಟಲಿಕ್ಕೆ ಚಾಲನೆ ಕೊಡ್ತೀನಿ ನಾನು ಶೀಘ್ರದಲ್ಲಿ ಅಂತ ಹೇಳಿದರು. ಸೊ ಇಷ್ಟೆಲ್ಲ ಮಾಡಿಕೊಂಡು ಬಂದಿದ್ದೀವಿ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.